ನಮಸ್ಕಾರ, ನಾನು ಇಂದ್ರಜಿತ್ ಲಂಕೇಶ್. ಈಗ ತಾನೇ ನೋಡಿದವರು ಏನಂತಾರೆ ಪಿಕ್ಚರ್ ನೋಡ್ಬಿಟ್ಟು ಬಂದಿದ್ದೀನಿ. ಮತ್ತು ನನ್ನ ತುಂಬ ಮೆಚ್ಚಿನ ನಟ, ನಾನು ಮುಂಚೆನೂ ಹೇಳ್ತಾ ಇದ್ದೆ, ಭವಿಷ್ಯದ ನಟ, ಭವಿಷ್ಯದ ಸ್ಟಾರ್ ಅಂತ ಹೇಳಬೇಕು ನವೀನ್ ಶಂಕರ್ ಅವರ ದೊಡ್ಡ ಫ್ಯಾನ್ ನಾನು. ಯಾಕೆಂತಂದರೆ ಎಷ್ಟು ಅದ್ಭುತವಾದ commitment, is a director's dream ಅಂತ ಹೇಳ್ಬೋದು. ಮತ್ತು ಈ ಸಿನಿಮಾ ನೋಡ್ಬಿಟ್ಟು ನೋಡಿದವರು ಏನಂತಾರೆ ಅಂದರೆ, ನೋಡಿದವರು ಸೂಪರ್ ಬೆಚ್ಚಿ ಬಿದ್ದಿರ್ತಾರೆ. ಆ ಥರ ಒಂದು ಸಿನಿಮಾ, ಒಂದು ನಮ್ಮ ಕನ್ನಡದ ಹೆಮ್ಮೆಯ ಸಿನಿಮಾ. ಮತ್ತು ನಾನು ಈಗ ತಾನೇ ನೋಡಿ ಆಚೆ ಬರ್ತಾ ಇದ್ದೀನಿ. ಮತ್ತು ಒಂದೊಂದು ಕ್ಷಣದಲ್ಲೂ he's lived that character. ಒಬ್ಬ ನಿರ್ದೇಶಕನಿಗೆ ಈ ಥರ ಒಂದು ನಟ ಸಿಕ್ಕಿದಾಗ ಅವರ ಒಂದು ಕನಸುಗಳನ್ನ ಒಂದು ನನಸು ಮಾಡೋಂಥ ಎಲ್ಲ ಅವಕಾಶಗಳು ಸಿಗುತ್ತೆ. ಆ ಥರ ಒಂದು ನಟ ನವೀನ್ ಶಂಕರ್ ಅಂತ ಹೇಳಬೇಕು. ಮತ್ತು ಈ ಸಿನಿಮಾದಲ್ಲಿ he's given his life for the character ಅಂತ ಹೇಳ್ಬೋದು. ಒಂದು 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 ಆ ಕ್ಯಾರೆಕ್ಟ್ರು, ಆ ಪಾತ್ರಕ್ಕೆ ಒಂದು ಪರಕಾಯ ಪ್ರವೇಶ ಮಾಡೋದು ಅಷ್ಟೇ ಅಲ್ಲ, ಮತ್ತು ಒಂದೊಂದು ಶಾಟ್ನಲ್ಲೂ, ಒಂದೊಂದು ಕ್ಷಣದಲ್ಲೂ, ಒಂದೊಂದು ರಿಯಾಕ್ಷನಲ್ಲೂ ಆ ಸೂಕ್ಷ್ಮತೆ, ಆ ಪಲ್ಸ್, ಆ ಪಿಚ್ ಯಾವ ಥರ ಒಂದು ಇನ್ವಾಲ್ವ್ ಆಗಿದ್ದಾರೆ ಅಂತಂದರೆ, I become a big fan of your acting. ನಿಮ್ಗೆ ಒಂದು ಒಳ್ಳೆ ಭವಿಷ್ಯ ಇದೆ. Concentrate, keep your head on your shoulders, you got a great future ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಮತ್ತು ನಾನು ಅಪೂರ್ವ ಅವರ ಮೊದಲನೇ ಸಿನಿಮಾ ನೋಡ್ತಾ ಇರೋದು. ಅಪೂರ್ವ ಅವ್ರ ಬಗ್ಗೆ ಸಾಕಷ್ಟು ಕೇಳಿದ್ದೆ, ಮಜಾ ಟಾಕೀಸಲ್ಲಿ ಭೇಟಿ ಆಗಿದ್ದೆ ಮತ್ತು ಸಾಕಷ್ಟು ಟ್ರೈಲರ್ಸ್ ನೋಡಿದ್ದೆ. ನನ್ನ ಮಿಸ್ಟೇಕು, ಯಾಕೆ ಅಂತಂದರೆ ಒಂದು ಕನ್ನಡದ ಹೆಮ್ಮೆ, ಕನ್ನಡದ ಒಂದು ಹುಡುಗಿ, ಮೈಸೂರಿನ ಹುಡುಗಿ, ಬೆಂಗಳೂರ, ಮೈಸೂರು ಅಂತ ಅನ್ಕೊಂಡಿದ್ದೆ.
ಇಲ್ಲ, ಇಲ್ಲ, ಬೆಂಗಳೂರು.
ಲಾಸ್ಟ್ ಟೈಮ್ ಎಲ್ಲ ಒಂದು ಕಡೆ ಮೈಸೂರು ಅಂತ ಹೇಳಿದ್ರಿ ಇಂಟರ್ವ್ಯೂನಲ್ಲಿ ಮೋಸ್ಟ್ಲಿ.
ಸಿಕ್ಕಾಗ ಅಲ್ಲಿ ಮೈಸೂರಲ್ಲಿ ತಗೊಂಡಿರೋದು.
ಹಾ, ಪ್ರಾಬಬ್ಲಿ.
ಓಕೆ, ಬೆಂಗಳೂರಿನ ಹುಡುಗಿ, ಕನ್ನಡದ ಹುಡುಗಿ ಎಲ್ಲದಕ್ಕಿಂತ ಮುಖ್ಯವಾಗಿ. ಹಲವಾರು ಸಿನಿಮಾಗಳ ಟ್ರೈಲರ್ಸ್ ನೋಡಿದ್ದೆ. ಈ ಒಂದು ಸಿನಿಮಾ ಅನ್ನೋ ಅವಕಾಶ ಸಿಕ್ತು. ಒಂದು ಒಂದು ಪಾತ್ರ ಕಡಿಮೆ ಇದ್ದರೂ ಕೂಡ ಆ ಒಂದು ಪಾತ್ರ ಎಷ್ಟು ಉಪಯೋಗಿಸ್ಕೊಂಡು ನಿಮ್ಮ ಪಾತ್ರ ಎಷ್ಟು ಕಣ್ಣನ್ನ ಸೆಳಿಬೋದು, ಎಷ್ಟು ಜನರ ಮನಸ್ಸನ್ನು ಸೆಳಿಬೋದು ಅನ್ನೋದು ಈ ಪಾತ್ರದಿಂದ ತೋರಿಸ್ಕೊಟ್ಟಿದ್ದಾರೆ. ನಿಜವಾಗ್ಲೂ she surprised me. In fact ಕೆಲವು ಪಾತ್ರಗಳಿರುತ್ತೆ. ಇವಾಗ ಅನಿಮಲಲ್ಲಿ ಬಾಬಿ ಡಿಯೋಲ್ ಪಾತ್ರ ಜಸ್ಟ್ 7 ಮಿನಿಟ್ಸ್ ಕ್ಯಾರೆಕ್ಟರು, ಬಟ್ ಇಡೀ ಸಿನಿಮಾ ಮಾತಾಡಿದ್ದೇ ಜಾಸ್ತಿ ಬಾಬಿ ಡಿಯೋಲ್ ಬಗ್ಗೆ ಆ ಸಿನಿಮಾದಲ್ಲಿ. ಅದೇ ಥರ ಒಂದು ಪಾತ್ರ, ಆದರೆ 7 ಮಿನಿಟ್ಸ್ ಅಲ್ಲ, ಇಡೀ ಸೆಕೆಂಡ್ ಹಾಫ್ ತಿಂದಾಕ್ಬಿಟ್ಟಿದ್ದಾರೆ. ಆ್ಯಂಡ್ ಒಂದು ಕನ್ನಡ ಸಿನಿಮಾ ಜನ ನೋಡಲ್ಲ ಅಂತಾರೆ. ನೋಡೋದು ಸಿನಿಮಾ ಚೆನ್ನಾಗಿಲ್ಲ ಅಂತಲ್ಲ, ನೋಡದೇ ಇರೋದು. ನಾನು ಈ ಹಿಂದೆ ನಿನ್ನೆ ತಾನೇ ಒಂದು ಕಾರ್ಯಕ್ರಮದಲ್ಲಿ ಹೇಳಿದೆ, 300 ರೂಪಾಯಿ ಇಡ್ತೀರಾ ಒಂದು ಟಿಕೆಟ್ ರೇಟ್ಸು, ಮತ್ತು ಕನ್ನಡ ಆಡಿಯನ್ಸ್ ಇರೋದೇ ಕರ್ನಾಟಕದ 6 ಕೋಟಿಯಲ್ಲಿ. ಮುಂಚೆ ನಾನು ಡಾಕ್ಟರ್ ರಾಜ್ಕುಮಾರ್ ಅವರ ಕಾಲದಿಂದನೂ middle class, lower middle class, mass ಒಂದು ಆಡಿಯನ್ಸ್ ಇರೋದು ಕನ್ನಡ ಆಡಿಯನ್ಸು. ಅವರೆಲ್ಲ ಪಾಪ ಒಂದು ಸ್ಯಾಲ್ರಿ ಬೇಸ್ಡ್ ಆಡಿಯನ್ಸ್ ಅವರು. ಒಂದು ಸಿನಿಮಾಗೆ ಬಂದರೆ ಅವ್ರ ಇಡೀ ಫ್ಯಾಮಿಲಿ ಬಂದಾಗ ಅವ್ರಿಗೆ 3000 ರೂಪಾಯಿ ಖರ್ಚಾಗುತ್ತೆ. ಪ್ರತಿ ವಾರನೂ ಈ ಥರ ಒಂದೊಂದು ಒಳ್ಳೊಳ್ಳೆ ಸಿನಿಮಾ ನೋಡಬೇಕು ಅಂದರೆ ನಾನು ಕೈ ಮುಗಿದು ಕೇಳ್ಕೊತೀನಿ ಚೇಂಬರ್ ಅವ್ರಿಗೆ, ಪ್ಲೀಸ್, ನಿಮ್ಗೆ ಅಧಿಕಾರ ಇದೆ. ನಿನ್ನೆ ತಾನೇ ಹೇಳಿದ್ದು, ಅಫ್ಕೋರ್ಸ್ ಇವತ್ತು ಚೇಂಬರ್ ಪ್ರೆಸಿಡೆಂಟ್ ಹೋಗಿ ಪರಮೇಶ್ವರನ್ನ ಭೇಟಿಯಾಗಿ ಕಡಿಮೆ ಮಾಡಿ ಟಿಕೆಟ್ ರೇಟ್ಸ್ನ. ಒಂದು ಟಿಕೆಟ್ ರೇಟ್ಸ್ 300 ರೂಪಾಯಿ ಇದ್ದಾಗ ಒಂದು ಸಂಸಾರ ಇಡೀ ಬಂದು ಪ್ರತಿ ಶುಕ್ರವಾರ ಸಿನಿಮಾ ಅಥವಾ ಭಾನುವಾರ ಸಿನಿಮಾ ನೋಡೋಕ್ಕಾಗೋದಿಲ್ಲ ಅಂತ ರಿಕ್ವೆಸ್ಟ್ ಮಾಡಿದೆ ನಿನ್ನೆ. ಅದನ್ನ ಆ್ಯಕ್ಷನ್ ತೊಗೊಂಡಿದ್ದಾರೆ. 99 ರುಪೀಸ್ ಇಟ್ಟಾಗ ನೋಡಿ, ಇಡೀ ಚಿತ್ರಮಂದಿರ ಫುಲ್ ಆಗುತ್ತೆ ಸಿನಿಮಾ ಡೇನಲ್ಲಿ. ಯಾಕೆ ಅಂತಂದರೆ they can afford that price. ಆ ಥರ ಒಂದು ಇಟ್ಬಿಟ್ಟು ನೋಡಿ, 100 ರೂಪಾಯಿ ಇಟ್ಬಿಟ್ಟು ನೋಡಿ. ಯಾಕಂದರೆ ಚೆನ್ನೈಯಲ್ಲಿ ಬೇರೆ ಕಡೆ ಎಲ್ಲ 120 ರೂಪಾಯಿ ಇದೆ ಟಿಕೆಟು, ಫುಲ್ ಹೌಸ್ ಆಗುತ್ತೆ. ಇಲ್ಲಿ 300 ರೂಪಾಯಿ, 400 ರೂಪಾಯಿ ಒಂದು ಕನ್ನಡ ಸಿನಿಮಾಗೆ ನೀವು 250 ರೂಪಾಯಿ ಇಟ್ಟರೆ ಒಂದು ಇಡೀ ಸಂಸಾರ ಬಂದು ಪ್ರತಿ ಶುಕ್ರವಾರ, ಪ್ರತಿ ಭಾನುವಾರ ನೋಡೋಕ್ಕಾಗಲ್ಲ. ಈ ಥರ ಸಿನಿಮಾ ನೋಡಬೇಕು ಕನ್ನಡ ಜನತೆ, ಕನ್ನಡ ಆಡಿಯನ್ಸು. ಒಂದು ಅದ್ಭುತವಾದ ಸಿನಿಮಾ, ಒಂದು ಅದ್ಭುತವಾಗಿ ಮೂಡಿ ಬಂದಿದೆ. ನಿರ್ದೇಶಕರು ಎಸ್ಪೆಷಲಿ ಒಂದು ಸೀನಲ್ಲಿ ಇವರ ತಂದೆ ತೀರೋಗಿರ್ತಾರೆ. ಆ ಸೀನಲ್ಲಿ ಒಂದು ಸ್ಟೇರ್ ಕೇಸಲ್ಲಿ ಕೂತ್ಕೊಂಡು ಇವರು ಪಶ್ಚಾತ್ತಾಪ ಪಡ್ತಾ ಇರೋದು ಒಂದು ಎಷ್ಟು ಕಂಟ್ರೋಲ್ಡ್ ಎಮೋಷನ್ಸ್ ತೋರಿಸ್ಯಾರೆ ಅಂದರೆ, ಆ ಸೀನಲ್ಲಿ ಒಬ್ಬ ನಿರ್ದೇಶಕನೂ ಕಾಣ್ತಾನೆ, ಒಬ್ಬ ಸಂಗೀತ ನಿರ್ದೇಶಕ ಕಾಣ್ತಾನೆ, ಒಬ್ಬ ಛಾಯಾಗ್ರಾಹಕ ಕಾಣ್ತಾನೆ, ಒಬ್ಬ ನಟ ಕಾಣ್ತಾನೆ ಮತ್ತು ಇದು ಒಂದು ಪ್ಯಾಷನ್ ಇರೋದು ಒಬ್ಬ ಪ್ರೊಡ್ಯೂಸರ್ ಕಾಣ್ತಾನೆ. ಯಾಕಂತಂದ್ರೆ ಈ ಥರ ಒಂದು ಸಿನಿಮಾ ಬ್ಯಾಕ್ ಮಾಡಿರೋಂಥ ಒಂದು ನಿರ್ಮಾಪಕ ಇದಲ್ಲ, ಅವ್ರಿಗೂ ಬೆನ್ ತಟ್ಟಬೇಕು. ಸೊ ಇಡೀ ಸಿನಿಮಾ ನನಗೆ ತುಂಬ ಇಷ್ಟ ಆಯಿತು. ಕನ್ನಡ ಪ್ರೇಕ್ಷಕರೇ ನೋಡ್ತಾ ಇದ್ದೀರಾ ಆಗಲೇ, ಒಂದು ಇನ್ನೂ ಹೆಚ್ಚು ಜನ ಬಂದು ಸಿನಿಮಾ ನೋಡಿ ಈ ಥರ ಒಂದು ಯುವ ಪ್ರತಿಭೆನ, ಇವ್ರ ಥರ ಒಂದು ಅಪೂರ್ವ ಮತ್ತು ನವೀನ್ ಶಂಕರ್ ಅಂತ ಪ್ರತಿಭೆಗಳನ್ನ ನೀವು ಎನ್ಕರೇಜ್ ಮಾಡಿ, ಬೆನ್ತಟ್ಟಿ ಇನ್ನೂ ಒಳ್ಳೊಳ್ಳೆ ಸಿನಿಮಾ ಮಾಡೋದಕ್ಕೆ ಅವಕಾಶ ಅವ್ರಿಗೆ ಸಿಗುತ್ತೆ ಅಂತ ಕೇಳ್ತಾ ನನ್ನ ಮಾತು ಮುಗಿಸ್ತೀನಿ. ಜಾಸ್ತಿ ಮಾತಾಡಿದೆ, ಯಾಕಂದರೆ ಸಿನಿಮಾ ಅಷ್ಟು ಚೆನ್ನಾಗಿದೆ. Thank you, thank you very much.